ಸಾತ್ವಿಕ ಸುಖ, ರಾಜಸ ಸುಖ ಅಂತ ಎರಡು ಥರ. ಸಾತ್ವಿಕ ಸುಖ ಹೇಗಿರುತ್ತೆ ಅಂದರೆ ಮೊದಲು ವಿಷದಂತೆ ಇರುತ್ತೆ ಅದು, ಆಮೇಲೆ ಅಮೃತದಂತೆ ಆಗುತ್ತೆ. ಮೊದಲು ದುಃಖ, ಆಮೇಲೆ ಸುಖ ಅಂತ, ಕಷ್ಟಪಟ್ಟು ಸುಖವನ್ನು ಪಡ್ಕೊಳ್ತಕ್ಕಂಥದ್ದು ಅಂತ, ಅದು ಸಾತ್ವಿಕ ಸುಖ ಅಂತ. ಸಾತ್ವಿಕ ಸುಖ ಅಂತ ಹೇಗೆ ಹೇಗಿರಬೇಕು ಅಂದರೆ ಸುಖಾಂತ್ಯ ಅದು. ಅದು ಗ್ರೀಕ್ ನಾಟಕ ಅಲ್ಲ, ಅದು ಗ್ರೀಕ್ ನಾಟಕ ಎಲ್ಲ ದುಃಖ ಅಂತ, ದುರಂತ ಅದು, ಆ ತರಹ ಅಲ್ಲ. ಅದು ಭಾರತೀಯ ನಾಟಕಗಳು, ಭಾರತೀಯ ಕಾವ್ಯಗಳ ಹಾಗೆ ಸುಖಾಂತ್ಯ ಅದು ಅಂತ, ಅದು ಸಾತ್ವಿಕ ಸುಖ ಅಂತ. ರಾಜಸ ಸುಖ ಹೇಗೆ ಅಂದರೆ ಅಗ್ರೇ ಅಮೃತೋಪಮಂ ತದಗ್ರೇ ಅಮೃತೋಪಮಂ, ಮೊದಲು ತುಂಬ ಚೆನ್ನಾಗಿರುತ್ತೆ ಅಂತ, ಆಮೇಲೆ ಕಷ್ಟ, ಮುಂದೆ ಕಷ್ಟ. ವಿಷಯೇಂದ್ರಿಯ ಸಂಯೋಗಾತ್ ಇತ್ತದಗ್ರೇ ಅಮೃತೋಪಮಂ. ಮೇಲ್ನೋಟದ ಸುಖ, ಕಣ್ಣಿಗೆ ಕಿವಿಗೆ ಇಂದ್ರಿಯಗಳಿಗೆ ಸಿಗುವಂಥ ಸುಖ ಮೊದಲು ಸುಖ, ಪರಿಣಾಮೇ ವಿಷಮಿವ, ಮುಂದೆ ಅದು ವಿಷವೇ, ರೋಗವೇ, ಸಮಸ್ಯೆಯೇ ಮುಂದೆ ಒಂದು ದಿವಸ, ಅದು ರಾಜಸ ಅಂತ. ಹಾಗಾಗಿ ಪಾಪ ಹೆಚ್ಚಿದ್ದು ಪುಣ್ಯ ಕಡಿಮೆ ಇದ್ದರೆ ಅವನು ರಾಜಸ ಸುಖವನ್ನು ಅನುಭವಿಸ್ತಾನೆ ಒಂದು ಸ್ವಲ್ಪ ಸಮಯಕ್ಕೆ. ಮುಂದೆ ನರಕಕ್ಕೆ ಹೋದಾಗ ಹಿಂದಿಂದು ಸೇ ಅದು ದುಃಖವಾಗಿ ಪ ಪರಿವರ್ತನೆ ಆಗುತ್ತದೆ. ಹಿಂದಿನ ಸುಖ ಇದೆಯಲ್ಲ ಅದು ದುಃಖವಾಗಿ ಪರಿವರ್ತನೆ ಆಗುತ್ತೆ. ಒಬ್ಬ ಸಾಮ್ರಾಜ್ಯಪತಿ ಚಕ್ರವರ್ತಿ ಕಾಡ್ಪಾಲಾದರೆ ಹಿಂದಿನ ಸ್ಥಿತಿ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ದುಃಖ ಪಡ್ತಾನ ಅವನು, ಸುಖ ಪಡ್ತಾನ? ಶ್ರೀಮಂತ ಒಬ್ಬ ದಟ್ಟ ದರಿದ್ರ ಆದರೆ, ಬಡವ ಆದರೆ ಅವನು ತನ್ನ ಹಿಂದಿನ ಸ್ಥಿತಿ ನೆನಪು ಮಾಡ್ಕೊಂಡು ಕಷ್ಟಪಡ್ತಾನೆ. ಹಾಗಾಗಿ ಮೊದಲಿನ ಸುಖವು ಮುಂದೆ ದುಃಖವಾಗಿ ಪರಿವರ್ತನೆ ಆಗುವಂಥದ್ದು. ದುಃಖದ ನಂತರ ಬರುವ ಸುಖ ಹಿಂದಿನ ದುಃಖವನ್ನು ಸುಖವಾಗಿ ಪರಿವರ್ತನೆ ಮಾಡುತ್ತೆ. ಸುಖದ ನಂತರ ಬರೋ ದುಃಖ ಇದೆಯಲ್ಲ, ಹಿಂದಿನ ಸುಖವನ್ನು ದುಃಖವಾಗಿ ಕನ್ವರ್ಟ್ ಮಾಡುತ್ತೆ ಅದು ಅಂತ.